ಕರ್ನಾಟಕ ಜನಾಂದೋಲನ ಸಂಘಟನೆ ವತಿಯಿಂದ ಬಡವರಿಗೆ ಸೂರು ಕಲ್ಪಿಸುವ ವಿಚಾರವಾಗಿ ಬೆಂಗಳೂರು ದಕ್ಷಿಣ ತಾಲೂಕು ಪಿಳ್ಳಗಾನಹಳ್ಳಿ ಗ್ರಾಮದಲ್ಲಿ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆಯೇ ಈ ಬಗ್ಗೆ ಕರ್ನಾಟಕ ಜನಾಂದೋಲನ ಸಂಘಟನೆ ವತಿಯಿಂದ ಅಧ್ಯಕ್ಷರಾದ ಕೆ ಮರಿಯಪ್ಪ ಹಾಗೂ ಸಿದ್ದಲಿಂಗಪ್ಪ, ರತ್ನಮ್ಮ ಅವರ ಜೊತೆ ಸಂಘಟನೆ ನಡೆಸಿ ಹಲವಾರು ಮುಖಂಡರು ಹೋರಾಟ ನಡೆಸಿದ ಫಲವಾಗಿ ಅಂದಿನ ಬಿಬಿಎಂಪಿಯು ಸಂಘಟನೆ ಹೆಸರಲ್ಲಿ ಜಾಗ ಮಂಜೂರು ಮಾಡಿ ಆದೇಶ ಹೊರಡಿಸುತ್ತದೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಅಡಿ ಆಳ ಕೆಳಗಡೆ ಇದ್ದ ಜಾಗವನ್ನು ಸಂಘಟನೆಯಿಂದ ಜಾಗವನ್ನು ಜೆಸಿಬಿ ಯಂತ್ರದಿಂದ ಸಮ ಮಾಡಿ ಸುಮಾರು ಇನ್ನೂರ ಎಪ್ಪತ್ತು ಜನ ಫಲಾನುಭವಿಗಳಿಗೆ ಮಂಜೂರು ಮಾಡಲಾಗಿದ್ದು, ಈಗ ಫಲಾನುಭವಿಗಳು ತಮ್ಮ ಸ್ವಂತ ಹಣ ಹೊಂದಿಸಿ ಕೊಟ್ಟಿರುವ ಜಾಗದಲ್ಲಿ ಮನೆ ಕಟ್ಟಿಕೊಳ್ಳಲು ಮುಂದಾಗಿದ್ದಾರೆ. ಆದರೆ ಈಗ ಇದನ್ನು ಸಹಿಸದ ಕೆಲ ಕಿಡಿಗೇಡಿಗಳು ಹಾಗೂ ಪಟ್ಟಬದ್ಧ ಹಿತಾಸಕ್ತಿಗಳು ಇಲ್ಲಿ ಬಂದು ಫಲಾನುಭವಿಗಳಿಗೆ ಮನೆ ಕಟ್ಟಲು ಬಿಡದೆ ಬೆದರಿಕೆ ಹಾಕುತ್ತಿದ್ದು, ಇದಕ್ಕೆ ಸಂಘಟನೆ ವಿರೋಧವಿದ್ದು, ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿರುವ ಕರ್ನಾಟಕ ಜನಾಂದೋಲನ ಸಂಘಟನೆ ಹೋರಾಟಕ್ಕೆ ಸಂದ ಫಲವಾಗಿದ್ದು, ಅಂದು ನಮ್ಮ ಹೋರಾಟದಲ್ಲಿ ಇಲ್ಲದಿರುವ ಕೆಲ ನಮ್ಮ ಸಮುದಾಯದ ಅಣ್ಣ ತಮ್ಮಂದಿರು ಈ ಜಾಗದಲ್ಲಿ ಬಂದು ತಮ್ಮ ಹಕ್ಕು ಪ್ರತಿಪಾದಿಸುತ್ತಿದ್ದಾರೆ. ಇಂದು ಅಡಿಗೆ ಮಾಡಿ ಊಟ ಮಾಡುವ ಸಮಯದಲ್ಲಿ ಕಲ್ಲು ಹಾಕುವುದು, ಫಸಲು ಬಂದು ಕೊಯ್ಲು ಮಾಡುವ ಸಮಯದಲ್ಲಿ ಬೆಂಕಿ ಹಾಕುವುದು ತರವಲ್ಲ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಬಂದು ಕುಳಿತು ಮಾತನಾಡಿ ನಂತರ ಬಗೆಹರಿಸಿಕೊಳ್ಳೋಣ ಎಂದು ಕೆಎಸ್ಎನ್ ರಾಜ್ಯಾಧ್ಯಕ್ಷರು ಕನ್ನಳ್ಳಿ ಕೃಷ್ಣಪ್ಪ ಸಂಬಂಧಪಟ್ಟ ಗ್ರೇಟರ್ ಬೆಂಗಳೂರು ಅಧಿಕಾರಿಗಳು ನಮಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ವಿದ್ಯುತ್, ಒಳಚರಂಡಿ ವ್ಯವಸ್ಥೆ, ರಸ್ತೆ, ಸಾರಿಗೆ ಹೀಗೆ ಹಲವು ಸೌಲಭ್ಯಗಳನ್ನು ಸರ್ಕಾರ ಕೂಡಲೇ ಕಲ್ಪಿಸಬೇಕು ಎಂದು ಒತ್ತಾಯಿಸಿ ಕನ್ನಳ್ಳಿ ಕೃಷ್ಣಪ್ಪ ಅವರು ಮಾಧ್ಯಮಕ್ಕೆ ಮಾತನಾಡಿದರು. ಮಹಿಳಾ ಮುಖಂಡರಾದ ನಾಗರತ್ನ ಅವರು ಮಾತನಾಡಿ, ಕರ್ನಾಟಕ ಜನಾಂದೋಲನ ಸಂಘಟನೆಯ ಹೋರಾಟದ ಫಲವಾಗಿ ಇಂದು ಹಲವು ಮನೆಯಿಲ್ಲದ ಕುಟುಂಬಗಳಿಗೆ ಸೂರು ದೊರೆತಿದ್ದು, ಇದನ್ನು ಸಹಿಸದ ಹಲವರು ಈ ಕೆಲಸಕ್ಕೆ ಅಡ್ಡಿಪಡಿಸುತ್ತಿದ್ದು ಇದು ಸರಿಯಲ್ಲ. ಸರ್ಕಾರ ನಮ್ಮ ಸಂಘಟನೆಗೆ ಈ ಜಾಗ ಮಂಜೂರು ಮಾಡಿದೆ. ಯಾರಿಗಾದರೂ ಸಂಶಯ ಇದ್ದಲ್ಲಿ ಎಲ್ಲವನ್ನು ಪರಿಶೀಲನೆ ಮಾಡಬಹುದು. ಹೀಗಾಗಿ ನಮ್ಮ ಕೆಲಸಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಬಂದು ಅಡ್ಡಿಪಡಿಸುವುದು ನಾವು ಸಹಿಸುವುದಿಲ್ಲ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಜನಾಂದೋಲನ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಕೆ ಮರಿಯಪ್ಪ, ಪ್ರಧಾನ ಕಾರ್ಯದರ್ಶಿ ಸಿದ್ದಲಿಂಗಪ್ಪ, ಕೆಎಸ್ಎಸ್ ರಾಜ್ಯಾಧ್ಯಕ್ಷರು ಕನ್ನಳ್ಳಿ ಕೃಷ್ಣಪ್ಪ, ರತ್ನಮ್ಮ, ನಾಗಮಣಿ, ಯಲ್ಲೇಶ್, ಉಮೇಶ್, ಉದಯ್ ಮುಖಂಡರುಗಳು ಸೇರಿದಂತೆ ನಿವಾಸಿಗಳು ಉಪಸ್ಥಿತರಿದ್ದರು.
ಒಂದು ಇಪ್ಪತ್ತ ಐದು ವರ್ಷದ ಹಿಂದೆದ ಹೋರಾಟ ಇದು. ಕರ್ನಾಟಕ ಜನಾಂದೋಲನ ಸಂಘಟನೆ ಕೆ ಜಿ ಎಸ್ ಕರ್ನಾಟಕ ಜನಾಂದೋಲನ ಸಂಘ ಸಂಘಟನೆ ಅಧ್ಯಕ್ಷರು ಮರಿಯಪ್ಪ ಅವ್ರ ನೇತೃತ್ವದಲ್ಲಿ ಆಗಿನಿಂದಲೂ ಶ ಶತಾಯಗತಾಯವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಮಂಜೂರಾಗುತ್ತೆ ಈ ಭೂಮಿ, ರಾಜೀವ್ ಗಾಂಧಿ ಆಶ್ರಯ ವಸತಿ. ಆಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಬಿ ಎಂ ಪಿಗೆ ಹಸ್ತಾಂತರ ಆಗುತ್ತೆ.
ಬಿ ಬಿ ಎಂ ಪಿ ಹಸ್ತಾಂತರ ಆದಮೇಲೆ ಎಂಟು ಕೋಟಿ ಎರಡು ಲಕ್ಷ ಬಿ ಬಿ ಎಂ ಪಿ ಅವ್ರಿಗೆ ಸ್ಯಾಂಕ್ಷನ್ ಆಗುತ್ತೆ. ಏನಕ್ಕೆ ಅಂದರೆ ಈ ಭೂಮಿ ಸಮ ಮಾಡಿ ಪ್ಲಾನೆಲ್ಲ ಆಗಿರುತ್ತೆ, ಎಲ್ಲ ಸಮ ಮಾಡಿ ಅವ್ರವ್ರಿಗೆ ಮನೆ ಕಟ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ. ಅವ್ರೇನು ಸಮ ಮಾಡ್ದಿರಾ, ಆ ಬ ಅದು ಹರಾಜು ಕೂಗ್ದಿರಾ, ಅದು ಬೇರೆದಕ್ಕೆ ಬಳಸ್ಕೊಂಡಿರ್ತಾರೆ. ಇದು ಇಲ್ಲಿ ಎಣ ಗಿಣ ಎಲ್ಲ ಉಣ್ತಾ ಇರ್ತಾರೆ. ಎಲ್ಲದರಲ್ಲೂ ನಮ್ಮ ಕಾರ್ಯದರ್ಶಿ ಆದಂಥ ಕೆ ಜಿ ಎಸ್ ಕರ್ನಾಟಕ ಜನಾಂದೋಲನ ಸಂಘಟನೆ ಕಾರ್ಯದರ್ಶಿ ಆದಂಥ ಸಿದ್ಲಿಂಗಪ್ಪ ಅವ್ರ ನೇತೃತ್ವದಲ್ಲಿ ತುಂಬ ಶತಾಗತವಾಗಿ ಹೋರಾಟದಿಂದ ಇವತ್ತು ಈ ಭೂಮಿ ಉಳಿದಿದೆ. ಆದ್ದರಿಂದ ಆ ಎಂಟು ಕೋಟಿ ಚಿಲ್ಲರೆ ಸ್ಯಾಂಕ್ಷನ್ ಆಗದಿರ ಇದ್ರೂ ಇವತ್ತೆಲ್ಲ ಹೆಣ್ಣುಮಕ್ಕಳು ಸ್ವಲ್ಪ ಸ್ವಲ್ಪ ಹಣ ಹಾಕಿ ಇವತ್ತೆಲ್ಲ ಅಷ್ಟು ಎತ್ತರ ಇಪ್ಪತ್ತಡಿ ಎತ್ತರ ಇದ್ದಿದ್ದ ಮಣ್ಣನ್ನ ಇವತ್ತು ತೆರವುಗೊಳಿಸಿ ಮಟ್ಟ ಮಾಡಿ J Hitachi J C B ಎಲ್ಲ ಬಿಟ್ಟು ರಾತ್ರಿ ಹಗಲು ಕೆಲಸ ಕೆಲಸ ಮಾಡಿ ಇವತ್ತು ಇಪ್ಪತ್ತಕ್ಕೆ ಮೂವತ್ತು ಸರ್ಕಾರ ಆದೇಶ ಮಾಡಿರೋದು. ಇವತ್ತಕ್ಕೆ ಇಪ್ಪತ್ತಕ್ಕೆ ಹದಿನೆಂಟು ಇಲ್ಲಿ ನಾವು ಜಾಗ ಮಾಡ್ಕೊಂಡಿದ್ದೀವಿ. ಯಾಕೆ ಅಂದರೆ ರಸ್ತೆ ಅಗಲ ಇರಲಿ, ಆರು ಮೀಟ್ರ್ ರಸ್ತೆ ಕೊಟ್ಟಿದ್ರು, ನಾವು ಇನ್ನೂ ನಾಲ್ಕು ಕಡೆ ಹಸ್ತ ರಸ್ತೆ ಅಗಲ ಇರಲಿ ಅಂತೇಳಿ ಬಿಟ್ಟು ಇವತ್ತು ಎಲ್ಲ ಬಡ ಜನ ಇಲ್ಲಿ ಮನೆ ಕಟ್ತಾ ಇರೋಂಥವ್ರು, ಕೂಲಿ ಮಾಡೋಂಥ ಜನ ಇಲ್ಲಿ ಮನೆ ಕಟ್ತಾ ಅಂತ ಇರೋರು. ಇವತ್ತು ಕೆಂಬತ್ತಳ್ಳಿ ಗ್ರಾಮ ಸಂಪೂರ್ಣವಾಗಿ ಅವ್ರಿಗೂ ಒಂದು ಎಲ್ಲ ಸೇರಿ ನೂ ಮುನ್ನೂರ ಎಂಬತ್ತು ಮನೆ ಇಲ್ಲಿ ಚಿಲ್ಲರೆ ಅಲರ್ಟ್ ಆಗಿರೋದು. ಇವತ್ತೆಲ್ಲರೂ ಪ ಮೊದಲನೇದಾಗಿ ಊರಿನವ್ರಿಗೆ ಒಂದು ಆದ್ಯತೆ ಕೊಟ್ಟು ಎಲ್ಲರೂ ಸೇರಿ ನಾವಿಲ್ಲಿ ಒಂದು ಸೂರು ಕಟ್ತಾ ಇದ್ದೀವಿ. ನಮ್ಗೆ ಮೂಲಭೂತ ಸೌಕರ್ಯ ಬೇಕು. ಇಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಒಳಚರಂಡಿ ಇಲ್ಲ, ರಾಜ ಕಾಲುವೆ ಇದೆ, ಎಲ್ಲ ಅದಕ್ಕೂ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಬೋರ್ವೆಲ್ ಹಾಕ್ಸ್ಕೊಡ್ಬೇಕು ಬೇಗನೆ ನೀರಿಗೆ, ಎಲ್ಲ ಥರ ಮೂಲಭೂತ ಸೌಕರ್ಯ ಸರ್ಕಾರದಿಂದ ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಹಕ್ಕುಪತ್ರನೂ ಮುಖ್ಯವಾಗಿ ಎಲ್ಲ ಫಲಾನುಭವಿಗಳ ಪಟ್ಟಿನ ನಾವು ಅವಾಗೇ ಸಲ್ಲಿಸಿದ್ದೀವಿ. ಇವತ್ತು ಹೊಸದಾಗಿ ಏನು ಅದನ್ನು ರೆಡಿ ಮಾಡಿ ಯಾವ ರೀತಿ ಬಿ ಬಿ ಎಂ ಪಿ ಅಧಿಕಾರಿಗಳು ಕೊಡ್ತಾರೆ ಅಂತೇಳಿ ಅದನ್ನು ನೋಡಿಸಿ ಆ ರೀತಿಯಾಗಿ ಪ್ರತಿಯೊಬ್ಬರಿಗೂ ಹಕ್ಕುಪತ್ರನೂ ಸಿಕ್ಕಬೇಕು, ಎಲ್ಲ ರೀತಿಯಾದ ಮೂಲಭೂತ ಸೌಕರ್ಯ ಸಿಕ್ಕಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಅವ್ರು ಮಹಾರಾಜರ ಕಾಲದಲ್ಲಿ ಭೂಮಿ ಕೊಟ್ಟಿರ್ತಾರೆ, ಯಾವ್ಯಾವ ರೀತಿ ಭೂಮಿಗಳು ಅಂತ ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿಯಾಗಿ ಇವಾಗ ಮಂಜೂರು ಭೂಮಿನ ಸಂಘಟನೆಗೆ ಅಂತ ಕೊಡ್ತಾರೆ. ಇವಾಗ ಆ ಕಾಲದಲ್ಲೆಲ್ಲ ಇವಾಗ ನಮ್ಮ ತಂದೆಗೋ ಮುತ್ತಾತನಿಗೋ ಅವ್ರಿಗೂ ಇವ್ರಿಗೆಲ್ಲ ಮಂಜೂರಾಗಿದೆ. ಮಂಜೂರಾದ್ಮೇಲೆ ಯಾರ್ದದ್ ಭೂಮಿ?
ಅವ್ರದ್ದೇ.
ಬೇರೆಯವ್ರು ಬರೋಕ್ಕಾಗ್ತದ ಅಲ್ಲಿ?
ಇಲ್ಲ.
ಯಾರಿಗ್ ಮಂಜೂರಾಗಿದೆಯೋ ಅವ್ರಿಗೆ.
ಯಾರ ಭೂಮಿ ಮಂಜೂರಾಗಿದೆಯೋ ಅವರೇ ನಮಗೆ ಇವತ್ತು ಸಂಘಟನೆ ಮುಖಾಂತರ ನಮ್ಮ ಕೆ ಜಿ ಎಸ್ ಮರಿಯಪ್ಪ ಸರ್ಗೆ ಮಂಜೂರಾಗಿರೋದು ಹೋರಾಟದ ಫಲವಾಗಿ.
ಖಂಡಿತ.
ಇವತ್ತು ಅವ್ರ ನೇತೃತ್ವದಲ್ಲಿ ನಾವು ಬಂದಿರೋದು, ಅವ್ರ ಫಲಾನುಭವಿ ಪಟ್ಟಿಗಳು ನಮ್ಮದು. ಬೇರೆಯವ್ರಿಗೆಲ್ಲ ಹೆಂಗೆ ಇದು ಮಾಡೋಕ್ಕಾಗ್ತದೆ? ಅದೇನಾರು ಹಂಗೆ ಮಾಡ್ಬೇಕಂದ್ರೆ ಅವ್ರ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊಬೇಕು.
ಒಂದು ಆಮೇಲೆ ಸರ್ಕಾರಿ ಜಮೀನು ಇನ್ನೂ ಇದೆ, ಆದೇಶ ಮಾಡಿಸ್ಕೊಳ್ಳಿ.
ಏನು ಮಾಡ್ಕೊಬೇಕು? ಅಪ್ಪ ನಮ್ಗೇನೋ ಆಗಿದೆ, ಇನ್ನು ಏನೋ ಮಾಡೋಣ, ಎಲ್ಲರೂ ಸೇರಿ ಒಟ್ಟಾಗಿ ಹೋರಾಟ ಮಾಡೋಣ, ಬನ್ರಿ ಎಲ್ಲರೂ ಸೇರಿ ಇನ್ನೂ ಸ್ವಲ್ಪ ಆದೇಶ ಮಾಡ್ಕೊಳ್ಳೋಣ ಅಂತ ಬರಬೇಕು. ಹಾಂ, ಎಲ್ಲರಿಗೂ ಹಕ್ಕುಪತ್ರ ಅವ್ರವ್ರ ಹೆಸರಿಗೆ ಹಕ್ಕುಪತ್ರ, ಇಲ್ಲಿರೋ ಫಲಾನುಭವಿ ಪಟ್ಟಿ ಎಲ್ಲರಿಗೂ ಸೇರಿಸಿ ಹಕ್ಕುಪತ್ರ ಕೊಟ್ಬಿಟ್ರೆ ಎಲ್ಲ ಸಮಸ್ಯೆನೂ ಪರಿಹರಿಸ್ತದೆ ಸರ್. ಆಮೇಲೆ ಮಶಾಣಕ್ಕೆ ಒಂದು ಜಾಗ, ಪಾರ್ಕ್ಗೆ ಒಂದು ಜಾಗ, ಆಮೇಲೆ ಅಂಗನವಾಡಿಗೆ ಒಂದು ಜಾಗ, ಒಂದು ಹಾಸ್ಪಿಟ್ಲಿಗೆ ಒಂದು ಜಾಗ, ಎಲ್ಲ ರೀತಿಯಾದ ಜಾಗವನ್ನು ಇಲ್ಲಿ ಉದ ಉಳಿಸಿ ಎಲ್ಲ ಜನನೂ ಇಲ್ಲಿ ಬಂದಾಗ ತೃಪ್ತಿಯಾಗಿರಲಿ, ಎಲ್ಲ ಬಡ ಜನ ಸಮಾಧಾನವಾಗಿರಲಿ ಅನ್ನೋ ಕಾರ್ಯ ಕಾರ್ಯ ಇಲ್ಲಿ ನಡೀತಾ ಇರೋದು. ಅದಕ್ಕೆ ಯಾರು ಮಣ್ಣಾಕುವಂಥ ಕೆಲಸ ಯಾರೇ ಲೀಡರ್ಗಳಾಗಿರಲಿ ಆ ಮಾಡಬೇಡ್ರಿ, ಏನೇ ಇದ್ರೂ ಕೂತು ಬಗೆಹರಿಸ್ಕೊಂಡು ಕೆಲಸ ಮುಂದೆ ಹೋಗೋಣ ಅಂತ ಹೇಳೋದು.
ಒಕ್ಲೆಬ್ಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ನಾವು ಯಾವುದೋ ಜಮೀನಲ್ಲಿ ಹೋಗಿ ಸರ್ಕಾರ ಒಂದು ಏನು ಸರ್ಕಾರಕ್ಕೆ ಅನುಕೂಲ ಆಗಬೇಕಾಗಿರುವಂಥ ಜಮೀನು ನಾವೇನು ಹೋಗ್ಲಿಲ್ಲ. ನಮಗೆ ಎರಡ್ ಸಾವಿರದ ಹನ್ನೆರಡರಲ್ಲೇ ಮಂಜೂರಾಗಿರುವಂಥದ್ದು ಕೆ ಜೆ ಎಸ್ ಸಂಘಟನೆಗೆ ಮಂಜೂರಾಗಿದೆ. ನೀವು ಬೇಕಾದ್ರೆ ದಾಖಲಾತಿಗಳನ್ನೆಲ್ಲ ನೀವು ಪರಿಶೀಲನೆ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಏನಾಯ್ತು, ಬಿ ಬಿ ಎಂ ಪಿಗೆ ಹಸ್ತಾಂತರ ಮಾಡಿದ್ರು ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ. ನಮ್ಮ ಕೃಷ್ಣಪ್ಪ ಸರ್ ಅವ್ರು ಹೇಳಿದಾಗ ಎಂಟು ಕೋಟಿ ಎರಡು ಲಕ್ಷ ನಮಗೆ ಸ್ಯಾಂಕ್ಷನ್ ಆಯ್ತು. ಆ ಹಣನೂ ಬಿ ಬಿ ಎಂ ಪಿ ಅವ್ರು ತಿಂದಾಕಿದ್ದಾರೆ. ಹಾಗಿದ್ದಾಗ ಕೋವಿಡ್ ಬಂತು, ಕೊರೋನಾದಲ್ಲಿ ನಾವಿದ್ದಂಥ ಪಟ್ಟಿಗಳವ್ರು ಎಷ್ಟೋ ಜನ ಸತ್ತೋದ್ರು. ಈಗ ನಾವೇನ್ ಮಾಡ್ಬೇಕು? ಇವರು ನಮ್ಗೆ ಸೈಟ್ ಕೊಡೋವರೆಗೂ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಎಷ್ಟು ಜನ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಸತ್ತೋಗ್ತಾರೆ. ಅದಕ್ಕೇನ್ ಮಾಡಿದ್ವಿ ನಾವು? ಮನೆ ಮಠ ಇಲ್ಲದೆ ಇರೋಂಥವ್ರು ಎಷ್ಟೋ ನಿರ್ಗತಿಕರು, ಬಡವರು, ಹೆಣ್ಮಕ್ಳು ಏನ್ ಮಾಡಿದ್ವಿ, ನಾವೇ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕೊಂಡ್ವಿ. ಈ ಜಮೀನು ಸುಮಾರು ಇಪ್ಪತ್ತು ಮೂವತ್ತು ಅಡಿಗಳಷ್ಟು ಆಳ ಇತ್ತು, ಅದನ್ನ ನಾವು ಮುಚ್ಚಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಈಗ ಕ್ಲೀನ್ ಮಾಡ್ಕೊಳ್ತಾ ಇದೀವಿ. ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಗ ಇಲ್ಲದೆ ಇರುವಂತ ಸಂಘಟನೆಗಳು, ಆಗ ಇಲ್ಲದೆ ಇರುವಂತ ಕಿಡಿಗೇಡಿಗಳು ಈಗ ನಾವು ಸಮ ಮಾಡಿದ ತಕ್ಷಣ ಯಾಕೆ ಬರ್ತಾರೆ? ಇದಕ್ಕೆ ನಮ್ಗೆ ಉತ್ತರ ಬೇಕಲ್ವಾ? ಇದನ್ನ ಕೇಳೋದಕ್ಕೆ ಅಧಿಕಾರ ಯಾರಿಗಿದೆ? ಇಲ್ಲಿ ಬಡಬಗ್ರಿದ್ದಾರೆ. ನಾವು ಬಡಬಗ್ರು ಏನ್ ಮಾಡ್ತಾ ಇದ್ದೀವಿ, ನಾವೇ ಅದನ್ನ ನಮ್ಮದೇ ದುಡ್ಡು ಹಾಕೊಂಡು ನಾವು ಕೆಲಸ ಮಾಡಿ ನಮಗೇನ್ ಕೊಟ್ಟಿದ್ದಾರೆ ಒಂದ್ ಇಪ್ಪತ್ತು ಮೂವತ್ತು ಆ ಜಾಗದಲ್ಲಿ ನಾವು ಮನೆಗಳು ನಿರ್ಮಾಣ ಮಾಡ್ಕೊಳ್ಳೋಣ ಅಂತ ನಾವು ಮಾಡ್ತಾ ಇದ್ರೆ, ಕೆಲಸ ಮಾಡ್ತಾ ಇದ್ರೆ ಯಾರೋ ಬರೋದು ಬ್ಲಾಕ್ ಮೇಲ್ ಮಾಡೋದ? ಇದು ಬ್ಲಾಕ್ ಮೇಲ್ ತಂತ್ರನ ಇದು? ನಮ್ಗೊಂದು ಹತ್ತು ಸೈಟ್ ಕೊಡ್ಲಿಲ್ಲ ಅಂತಂದ್ರೆ ನಾವಲ್ಲಿ ಡೆಮಾಲೇಷನ್ ಮಾಡ್ತೀವಿ, ನಾವೇನ್ ಎದ್ರಕೊಂಡ್ಬಿಡ್ತೀವ? ಅದಕ್ಕೆಲ್ಲ ಜಗ್ಗೋದು ಬಗ್ಗೋದು ನಮ್ಮ ಜಾಯಮಾನದಲ್ಲೇ ಇಲ್ಲ. ನಾವು ಹೋರಾಟಗಾರರೇ, ಹುಟ್ಟು ಹೋರಾಟಗಾರರೇ. ಎಲ್ಲಿ ತನಕ ಬೇಕಾದ್ರೂ ಹೋರಾಟಗಳನ್ನ ಮಾಡ್ತೀವಿ. ಸರ್ಕಾರಕ್ಕೆ ಮುಟ್ಟೋ ಮುಟ್ಸೋವರೆಗೂ ಹೋರಾಟಗಳನ್ನ ಮಾಡ್ತೀವಿ. ಯಾರು ನೀವು ಕಿಡಿಗೇಡಿಗಳು ಬಂದು ಇಲ್ಲಿ ಬೆದರಿಕೆ ಮಾಡ್ತೀರಿ, ಬನ್ನಿ. ಈಗ ಯಾರು ಇಲ್ದೇ ಇರೋವಾಗೆಲ್ಲ ಬರೋದು ಆರು ಗಂಟೆ ಏಳು ಗಂಟೆಯಲ್ಲೆಲ್ಲ ಮಫ್ತಿಲಿ ಪೊಲೀಸ್ ಅವ್ರನ್ನ ಕರ್ಕೊಂಬರೋದಲ್ಲ. ಪೊಲೀಸ್ ಅವ್ರಿಗೂ ಸಿವಿಲ್ ಮ್ಯಾಟ್ರಿಗೆ ಏನಿದೆ ಸರ್ ಸಂಬಂಧ ಏನಿದೆ? ಪೊಲೀಸ್ ಅವ್ರು ಯಾಕೆ ಬರ್ಬೇಕು? ಗಲಾಟೆ ಆದ್ರೆ ಬರ್ಬೇಕು ಅಲ್ವಾ? ಏನಕ್ಕೆ ಬರ್ತಾರೆ ಪೊಲೀಸ್ ಅವರು? ನಾವು ಕಂಪ್ಲೇಂಟ್ ಮಾಡಿದೀವಾ? ಇಲ್ಲ ಬೇರೆಯವ್ರು ಯಾರಾದ್ರೂ ಕಂಪ್ಲೇಂಟ್ ಮಾಡಿದಾರಾ ಇಲ್ಲಿ ಗಲಾಟೆ ಆಗ್ತಾ ಇದೆ ಅಂತ? ಏನಕ್ಕೆ ಸರ್ ಬರ್ತಾರೆ? ಇದರಲ್ಲಿ ಯಾರು ಕಷ್ಟಪಟ್ಟಂತ ಯಾರೋ ಅನುಕೂಲವಾಗಿರುವಂಥವ್ರು, ಯಾರೋ ಪೊಲೀಸ್ ಅವರು ಸಮೇತ ಯಾರೋ ಒಬ್ರೋ ಇಬ್ರೋ ನಿರ್ಗತಿಕರು, ಅವರು ಏನು ಇಲ್ಲದೆ ಇರೋರು ಮನೆಗಳು ಕಟ್ಕೊಳ್ತಾ ಇದ್ದಾರೆ. ಸುಮ್ಮನೆ ಕೊಟ್ಟಿದ್ದೀವಿ ಸೈಟ್ ಅವ್ರುಗಳ್ಗು. ಹಂಗಿದ್ದವಾಗ ಕಿಡಿಗೇಡಿಗಳು ಮಾತು ಕೇಳ್ಕೊಂಡು ಅಧಿಕಾರಿಗಳು ಯಾರು ಬರ್ತಾರೆ? ಈಗ ನೀವು ಮೀಡಿಯಾದವರು, ನೀವು ಎಷ್ಟೊತ್ತಿಗೆ ಬರೋದಕ್ಕೂ ನಿಮಗೆ ಪರ್ಮಿಷನ್ ಇದೆ. ಒಬ್ಬ ಅಧಿಕಾರಿ ಬಿ ಬಿ ಎಂ ಪಿ ಆಗಿರ್ಬೋದು, ಪೊಲೀ ಪೊಲೀಸ್ ಅವ್ರಿಗೂ ಬರೋ ಅಂತ ಅಧಿಕಾರ ಇದೆ. ಬಿ ಬಿ ಎಂ ಪಿ ಅಧಿಕಾರಿಗಳು ಆರು ಗಂಟೆ ಏಳು ಗಂಟೆ ಮೇಲೆ ಡ್ಯೂಟಿ ಮಾಡ್ತಾರಾ? ಇದಕ್ಕೆ ಆನ್ಸರ್ ಬೇಕಲ್ಲ ನಮಗೆ.